ಸ್ನೇಹಿತರೆ, ಅಮೆರಿಕದ ಖಸಂ ಖಾಸ್ ದೋಸ್ತ್ ಕೆನಡಾ ಅಮೆರಿಕಾಗೆ ಬೆನ್ನು ತೋರಿಸಿದೆ. ಅದು ಕೆನಡಾ ಕೈ ಜೋಡಿಸಿದ್ದು ಯಾರ ಜೊತೆ ಅಂತೀರಾ? ಅಮೆರಿಕ ಕಟ್ಟಾ ದುಶ್ಮನ್ ಚೀನಾ ಜೊತೆ. ಜಿಯೋಪಾಲಿಟಿಕ್ಸ್ನಲ್ಲಿ ಯಾವುದೇ ಸಂಬಂಧ ಶಾಶ್ವತ ಅಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಇಷ್ಟು ದೊಡ್ಡ ನಿರ್ಧಾರಕ್ಕೆ ಕೆನಡಾವನ್ನು ತಳ್ಳಿದ್ಯಾರು ಮತ್ತು ಇದರಿಂದ ಅಮೆರಿಕಾಕ್ಕೆ ಎಷ್ಟು ದೊಡ್ಡ ಹೊಡೆತ ಬೀಳಲಿದೆ? ಇವೆಲ್ಲವನ್ನೂ ಈ ವಿಡಿಯೋನಲ್ಲಿ ನೋಡೋಣ. ಸ್ನೇಹಿತರೆ, ಇಷ್ಟು ದಿನ ಕೆನಡಾ ತನ್ನ ಶೇಕಡ ಎಪ್ಪತ್ತೈದರಷ್ಟು ರಫ್ತು ವ್ಯಾಪಾರವನ್ನು ಅಮೆರಿಕದ ಜೊತೆನೇ ಮಾಡ್ತಿತ್ತು. ಅಷ್ಟು ಡಿಪೆಂಡೆನ್ಸಿ ಕೆನಡಾಗೆ ಅಮೆರಿಕದ ಮೇಲಿತ್ತು. ಆದ್ರೆ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಕಂಪ್ಲೀಟ್ ಚಿತ್ರಣನೇ ಬದ್ಲಾಗ್ಹೋಯ್ತು. ಯಾಕಂದ್ರೆ ಟ್ರಂಪ್ ಮಿತ್ರತ್ವ ನೋಡಿ ಸುಂಕ ಬಿಡ್ಲಿಲ್ಲ, ನೆರೆ ದೇಶ ಅಂದ್ರೂ ರಿಯಾಯಿತಿ ಇಲ್ಲ ಅಂದ್ಬಿಟ್ರು. ಒಂದಾ ನಮ್ಮ ಮಾತು ಕೇಳಿ, ಇಲ್ಲದಿದ್ರೆ ಹೆಚ್ಚುವರಿ ತೆರಿಗೆ ಅನ್ನೋ ಧೋರಣೆಯನ್ನ ಅನುಸರಿಸಿದ್ರು. ಇಲ್ಲಿ ಕೆನಡಾಗೆ ಒಂದು ಪ್ರಶ್ನೆ ಮೂಡಿತು: ಭಾವನೆ ಮುಖ್ಯನಾ, ದೇಶದ ಆರ್ಥಿಕತೆ ಮುಖ್ಯನಾ ಅಂತ ಸೂತ್ರ ಸ್ಪಷ್ಟವಾಗಿತ್ತು. ಇದೇ ಕಾರಣಕ್ಕೆ ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಚೀನಾಕ್ಕೆ ಹಾರಿದ್ದಾರೆ. ಮಾರ್ಕ್ ಕಾರ್ನಿ ಅವರು ಸಾಮಾನ್ಯ ರಾಜಕಾರಣಿಯಲ್ಲ. ಅವರು Bank of Canada, Bank of England ಸಂಸ್ಥೆಗಳ ಗವರ್ನರ್ ಆಗಿದ್ದ ವ್ಯಕ್ತಿಯವರು. ಎರಡು ಸಾವಿರದ ಹದಿನೇಳರ ನಂತರ ಚೀನಾಕ್ಕೆ ಭೇಟಿ ನೀಡಿದ ಮೊದಲ ಕೆನಡಾ ಪ್ರಧಾನಿ ಕೂಡ ಹೌದು. ಚೀನಾದಲ್ಲಿ ಕೂತು ಇವರು ತೆಗೆದುಕೊಂಡ ಒಂದೇ ಒಂದು ನಿರ್ಧಾರ ಟ್ರಂಪ್ಗೆ ನೇರ ಹೊಡೆತ ನೀಡಿದ್ದಂತೂ ಸುಳ್ಳಲ್ಲ. ವಿಷಯ ಏನಂದ್ರೆ, ಇಷ್ಟು ದಿನ ಚೀನಾದ ಎಲೆಕ್ಟ್ರಿಕ್ ಕಾರುಗಳ ಮೇಲೆ ಕೆನಡಾ ವಿಧಿಸ್ತಾ ಇದ್ದ ಶೇಕಡ ನೂರು ಸುಂಕವನ್ನು ಇಳಿಕೆ ಮಾಡಿದೆ. ಮುಂದಿನ ದಿನಗಳಲ್ಲಿ ಸುಮಾರು ನಲವತ್ತೊಂಬತ್ತು ಸಾವಿರ ಚೀನಿ ಇವಿ ಕಾರುಗಳು ಕೇವಲ ಆರು ಪರ್ಸೆಂಟ್ ಸುಂಕದೊಂದಿಗೆ ಕೆನಡಾ ಮಾರುಕಟ್ಟೆಗೆ ಎಂಟ್ರಿ ನೀಡಲಿದೆ. ಇದು ಒನ್ ಸೈಡ್ ಆಟ ಅಲ್ಲ. ಚೀನಾ ಕೂಡ ಕೆನಡಾಗೆ ಭರ್ಜರಿ ರಿಟರ್ನ್ ಗಿಫ್ಟ್ ನೀಡಿದೆ. ಈ ಹಿಂದೆ ಕೆನಡಾದ ಕ್ಯಾನೋಲಾ ಬೀಜಗಳ ಮೇಲೆ ಎಂಬತ್ತೈದು ಪರ್ಸೆಂಟ್ ತೆರಿಗೆ ಹಾಕಿದ್ದ ಚೀನಾ ಅದನ್ನೇ ಈಗ ಹದಿನೈದು ಪರ್ಸೆಂಟ್ಗೆ ಇಳಿಸಿದೆ. ಲಾಬ್ಸ್ಟರ್, ಕೃಷಿ ಉತ್ಪನ್ನಗಳ ಮೇಲಿದ್ದ ನಿರ್ಬಂಧಗಳನ್ನು ತೆಗೆದುಹಾಕಿದೆ. ಕೆಲ ವರ್ಷಗಳ ಹಿಂದೆ ರಾಜತಾಂತ್ರಿಕ ಯುದ್ಧ ಮಾಡಿದ್ದ ದೇಶಗಳಿವು. ಆದ್ರೆ ಇವತ್ತು ಹಳೆಯ ದ್ವೇಷವನ್ನು ಬದಿಗೊತ್ತಿ ಒಂದಾಗಿದೆ. ಇದೇ ತಾನೇ ರಿಯಲ್ ವರ್ಲ್ಡ್ ಪಾಲಿಟಿಕ್ಸ್ ಅಂದ್ರೆ? ಈ ಒಪ್ಪಂದದಿಂದ ಕೆನಡಾದ ಜನರಿಗೆ ಫುಲ್ ಲಾಭ. ಯಾಕಂದ್ರೆ ಚೀನಾದ ಕಾರುಗಳು ಅಮೆರಿಕದ ಕಾರುಗಳಿಗಿಂತ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಗ್ಗದ ದರದಲ್ಲಿ ಕೆನಡಾದ ಜನರಿಗೆ ದೊರೆಯಲಿದೆ. ಅಂದ್ರೆ ಕಡಿಮೆ ಬೆಲೆಗೆ ಹೆಚ್ಚು ಆಯ್ಕೆ. ಅಷ್ಟೇ ಅಲ್ಲ, ರೈತರಿಗೂ ರಿಲೀಫ್ ಸಿಕ್ಕಂತಾಗಿದೆ, ಗ್ರಾಹಕರಿಗೆ ಖುಷಿ. ಮಾರ್ಕ್ ಕಾರ್ನಿ ಇದನ್ನೇ ನ್ಯೂ ವರ್ಲ್ಡ್ ಆರ್ಡರ್ ಅಂತ ಕರೆದಿದ್ದಾರೆ. ಅವರ ಈ ಮಾತು ಅಮೆರಿಕಾಕ್ಕೂ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೂ ಖಂಡಿತವಾಗಿಯೂ ಇಷ್ಟವಾಗಲ್ಲ. ಏಕೆಂದ್ರೆ ಅಮೆರಿಕ ಇನ್ನೂ ತನ್ನನ್ನೇ ಜಗತ್ತಿನ ಸೆಂಟರ್ ಅಂತ ಭಾವಿಸೋ ಅಭ್ಯಾಸ ಇನ್ನೂ ಬಿಟ್ಟಿಲ್ಲ.
ಅಮೆರಿಕಾಕ್ಕೆ ಬ್ಯಾಕ್ಡೋರ್ ಎಂಟ್ರಿ ಭಯ ಶುರುವಾಗಿದೆ. ಚೀನಾದ ಇವಿ ಕಾರುಗಳು ಕೆನಡಾ ಮೂಲಕ ಅಮೆರಿಕಾ ಮಾರುಕಟ್ಟೆಗೆ ನುಗ್ಗಿಬಿಡುತ್ತೇವೋ ಅನ್ನೋ ಟೆನ್ಷನ್. ವಿಶೇಷವಾಗಿ ಬಿವೈಡಿ, ಈಗಾಗ್ಲೇ ಟೆಸ್ಲಾಗಿಂತ ಹೆಚ್ಚು ಕಾರು ಮಾರ್ತಿರೋ ಕಂಪನಿ. ಅಮೆರಿಕ ಇದನ್ನ ಕೇವಲ ಕಾರು ಅಂತ ನೋಡಲ್ಲ, ಡೇಟಾ, ಟೆಕ್ನಾಲಜಿ, ನ್ಯಾಷನಲ್ ಸೆಕ್ಯೂರಿಟಿ ಎಲ್ಲದಕ್ಕೂ ಥ್ರೆಟ್ ಥರ ನೋಡ್ತಿದೆ. ಒಟ್ಟಾರೆ ಈ ಘಟನೆ ಜಗತ್ತಿಗೆ ಒಂದು ಕ್ಲಿಯರ್ ಮೆಸೇಜ್ ಕೊಡ್ತಿದೆ. ಇನ್ನು ಮುಂದೆ ಮಿತ್ರರಾಷ್ಟ್ರ ಅನ್ನೋ ಟ್ಯಾಗ್ ನೋಡಿ ಯಾರೂ ತಲೆಬಾಗಲ್ಲ. ದೇಶಗಳು ತಮ್ಮ ದೇಶದ ಲಾಭ ನೋಡಿ ನಿರ್ಧಾರ ಮಾಡ್ತವೆ. ಅಮೆರಿಕದ ಪಕ್ಕದ ಮನೆಯವನೇ ಅಮೆರಿಕದ ಮಾತು ಕೇಳದೆ ಚೀನಾ ಜೊತೆ ಡೀಲ್ ಮಾಡ್ತಿದ್ದಾನೆ ಅಂದ್ರೆ ಆಟ ಬದಲಾಗಿದೆ ಅರ್ಥ. ಈ ಡೀಲ್ಗೆ ಅಮೆರಿಕದ ಕೌಂಟರ್ ಹೇಗಿರಬಹುದು? ಕಾದು ನೋಡೋಣ.